ಐಪಿಎಲ್ ಸೀಸನ್ ಹದಿನೆಂಟಕ್ಕೂ ಮುನ್ನ ಡಿಸೆಂಬರ್ನಲ್ಲಿ ಮೆಗಾ ಆಕ್ಷನ್ ನಡೆಯಲಿದೆ. ಈಗಾಗಲೇ ಎಲ್ಲಾ ಫ್ರಾಂಚೈಸಿಗಳು ಹರಾಜಿಗೆ ಸಿದ್ಧತೆ ನಡೆಸಿವೆ. ತಂಡದಿಂದ ಯಾರನ್ನೆಲ್ಲ ರಿಲೀಸ್ ಮಾಡಬೇಕು, ಯಾರನ್ನ ಉಳಿಸಿಕೊಳ್ಳೋದು ಅನ್ನುವ ಟೆನ್ಷನ್ನಲ್ಲಿದೆ. ಈ ನಡುವೆ ಆರ್ ಸಿ ಬಿ ಫ್ರಾಂಚೈಸಿಗಿಂತ ಆರ್ ಸಿ ಬಿ ಫ್ಯಾನ್ಸ್ ಸಿಕ್ಕಾಪಟ್ಟೆ ತಲೆ ಕೆಡಿಸಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಕೆ ಎಲ್ ರಾಹುಲ್. ಸದ್ಯ ಕ್ರಿಕೆಟ್ ಜಗತ್ತಿನ one of the class batsman Rahul stylish ಬ್ಯಾಟಿಂಗ್ಗೆ ಫಿದಾ ಆಗದವರೇ ಇಲ್ಲ ಅಂದ್ರೆ ತಪ್ಪಿಲ್ಲ. ಆದರೆ ಈ ಕನ್ನಡಿಗ ಐಪಿಎಲ್ನಲ್ಲಿ ಆರ್ ಸಿ ಬಿಯಲ್ಲಿಲ್ಲ ಅನ್ನೋದೇ ಕನ್ನಡಿಗರ ಬೇಸರ. ರಾಹುಲ್ ರಂತಹ ಪ್ಲೇಯರ್ ಆರ್ ಸಿ ಬಿಯಲ್ಲಿದ್ದಿದ್ರೆ ಆರ್ ಸಿ ಬಿ ತಂಡದ ಕ್ರೇಜ್ ಮತ್ತಷ್ಟು ಹೆಚ್ಚುತ್ತಿತ್ತು. ಆದರೆ ನಮ್ಮ ಹುಡುಗ ದೂರದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ರಾಹುಲ್ ಇದ್ದಾನೆ ಅನ್ನುವ ಕಾರಣಕ್ಕಾಗಿ ಕನ್ನಡಿಗರು ಲಕ್ನೋ ತಂಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಮುಂದಿನ ಐಪಿಎಲ್ನೊಳಗಾಗಿ ರಾಹುಲ್ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ನೀಡುತ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಈ ವರ್ಷದ ಐಪಿಎಲ್ನಲ್ಲಿ ಹೈದರಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಸನ್ರೈಸರ್ಸ್ ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ ಹೀನಾಯ ಸೋಲು ಕಂಡಿತ್ತು. ಈ ಸೋಲು ಎಲ್ಎಸ್ಜಿ ಓನರ್ ಸಂಜೀವ್ ಗೋಯಂಕಾರಿಗೆ ಸಹಿಸಿಕೊಳ್ಳಲು ಆಗ್ಲಿಲ್ಲ. ಇದರಿಂದ ಪಂದ್ಯದ ನಂತರ ನಾಯಕ ಕೆ ಎಲ್ ರಾಹುಲ್ ಮೇಲೆ ಮುಗಿ ಬಿದ್ದಿದ್ರು. ಕ್ರಿಕೆಟ್ ಬಗ್ಗೆ ಗಂಧ ಗಾಳಿ ಇಲ್ಲದ ವ್ಯಕ್ತಿ ದುಡ್ಡಿನ ಮದದಲ್ಲಿ ಕೂಗಾಡ್ತಿದ್ರೆ ರಾಹುಲ್ ಮಾತ್ರ ಸುಮ್ಮನೆ ನಿಂತಿದ್ರು. ಲಕ್ನೋ ಓನರ್ ರಾಹುಲ್ ರನ್ನ ನಡೆಸಿಕೊಂಡ ರೀತಿ ಅಭಿಮಾನಿಗಳಿಗೆ, ಅದರಲ್ಲೂ ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾಗಿತ್ತು. ಇದರಿಂದ ರಾಹುಲ್ ಲಕ್ನೋ ತಂಡದಿಂದ ಹೊರಬರ್ತಾರೆ, ಆಕ್ಷನ್ನಲ್ಲಿ ಆರ್ ಸಿ ಬಿ ಸೇರ್ತಾರೆ ಅಂತ ಆರ್ ಸಿ ಬಿ ಭಕ್ತರು ಅಂದುಕೊಂಡಿದ್ರು. ಆದ್ರೀಗ ಅದು ಅನುಮಾನವಾಗಿದೆ. Rahul L S G owner Sanjeev Goenka ಅವರನ್ನ ಭೇಟಿಯಾಗಿದ್ದಾರೆ. ಕೋಲ್ಕತ್ತಾದ ತಮ್ಮ ಆಫೀಸಿಗೆ ಕರೆಸಿಕೊಂಡು ರಾಹುಲ್ ಜೊತೆ ಸಂಜೀವ್ ಮಾತನಾಡಿದ್ದಾರೆ. ಈ ಮಾತುಕತೆಯ ಬೆನ್ನಲ್ಲೇ ರಾಹುಲ್ ಮುಂದಿನ ನಡೆ ಏನು ಅನ್ನುವ ಪ್ರಶ್ನೆ ಹುಟ್ಟಿಕೊಂಡಿದೆ. ರಾಹುಲ್ ಲಕ್ನೋ ತಂಡವನ್ನ ತೊರೆಯಲು ಮುಂದಾಗಿದ್ದು ಇದೇ ಕಾರಣದಿಂದಾಗಿ ಅವರ ಮನವೊಲಿಸಿ ತಂಡದಲ್ಲೇ ಉಳಿಸಿಕೊಳ್ಳಲು ಎಲ್ಎಸ್ಜಿ ಮಾಲೀಕರು ಮುಂದಾಗಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ರಾಹುಲ್ ತಮ್ಮ ಅಂತಿಮ ನಿರ್ಧಾರವನ್ನ ಇನ್ನೂ ಕೂಡ ತಿಳಿಸಿಲ್ಲ. ಇದರಿಂದ ರಾಹುಲ್ ಲಕ್ನೋ ತಂಡದಲ್ಲೇ ಉಳಿಯಲಿದ್ದಾರಾ ಅಥವಾ ಹರಾಜಿನಲ್ಲಿ ಕಾಣಿಸಿಕೊಳ್ಳಲಿದ್ದಾರಾ ಅನ್ನೋದನ್ನ ಕಾದು ನೋಡಬೇಕು. ಒಂದು ವೇಳೆ ಲಕ್ನೋ ರಾಹುಲ್ ರನ್ನ ರಿಟೇನ್ ಮಾಡಿಕೊಂಡ್ರೆ ಆರ್ ಸಿ ಬಿ ಮತ್ತು ಕರ್ನಾಟಕದ ಕ್ರಿಕೆಟ್ ಫ್ಯಾನ್ಸ್ ಆಸೆ ನುಚ್ಚು ನೂರಾಗೋದಂತೂ ಪಕ್ಕಾ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ನಂತರ ಬೂಮ್ರಾ ಲೆವೆಲ್ ಚೇಂಜ್ ಆಗಿದೆ. ಫ್ಯಾನ್ಸ್ ಫಾಲೋವಿಂಗ್ ಹೆಚ್ಚಾಗಿದೆ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಸಾಲಿಗೆ ಬೂಮ್ರಾ ಸೇರಿದ್ದಾರೆ. ಇತ್ತೀಚೆಗೆ ಬೂಮ್ರಾ ಚೆನ್ನೈನಲ್ಲಿನ ಕಾಲೇಜ್ ಒಂದರಲ್ಲಿ ಕಾರ್ಯಕ್ರಮಕ್ಕೆ ಸ್ಪೆಷಲ್ ಗೆಸ್ಟ್ ಆಗಿ ಹಾಜರಾಗಿದ್ರು. ಈ ವೇಳೆ ಬೂಮ್ರಾಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ಸಾಮಾನ್ಯವಾಗಿ ತಮಿಳುನಾಡಿನಲ್ಲಿ ಸಿನಿಮಾ ಸೂಪರ್ ಸ್ಟಾರ್ಗಳಿಗೆ ಮಾತ್ರ ಇಂತಹ ಸ್ವಾಗತ ಸಿಗುತ್ತೆ. ಅಂಥದ್ರಲ್ಲಿ ಬೂಮ್ರಾಗೆ ಸಿಕ್ಕ ಈ ವೆಲ್ಕಮ್ಗೆ ಕ್ರಿಕೆಟ್ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇದು ಬೂಮ್ರಾ ರೇಂಜ್ ಅಂತಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಬೂಮ್ರಾ ಖತರ್ನಾಕ್ ಬೌಲಿಂಗ್ನಿಂದ ಧೂಳೆಬ್ಬಿಸಿದ್ರು. ಪ್ರತಿ ಪಂದ್ಯದಲ್ಲೂ ಅದ್ಭುತ ಎಸೆತಗಳ ಮೂಲಕ ಬ್ಯಾಟ್ಸ್ಮನ್ಗಳಿಗೆ ಕಂಟಕವಾಗಿದ್ರು. ತಂಡಕ್ಕೆ ಅಗತ್ಯವಿದ್ದಾಗಲೆಲ್ಲ ವಿಕೆಟ್ ಬೇಟೆಯಾಡಿದ್ರು. ಫೈನಲ್ನಲ್ಲಿ ನಾಲ್ಕು ಓವರ್ ಬೌಲಿಂಗ್ ಮಾಡಿ ಕೇವಲ ಹದಿನೆಂಟು ರನ್ ನೀಡಿ ಎರಡು ವಿಕೆಟ್ ಎಗರಿಸಿದ್ರು.
ಬದ್ಧವೈರಿ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಬೂಮ್ರಾ ಇಲ್ಲದೆ ಹೋಗಿದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹಿಸ್ಟರಿಯಲ್ಲಿ ಭಾರತ ಎರಡನೇ ಬಾರಿ ಪಾಕ್ಗೆ ಶರಣಾಗ್ತಾ ಇತ್ತು. ಈ ಪಂದ್ಯದಲ್ಲಿ ಭಾರತ ನೀಡಿದ್ದ ನೂರ ಇಪ್ಪತ್ತು ರನ್ಗಳ ಟಾರ್ಗೆಟ್ ಅನ್ನ ಪಾಕಿಸ್ತಾನ ಬೆನ್ನಟ್ಟಿತ್ತು. ಅಲ್ಲಿಗೆ ಭಾರತಕ್ಕೆ ಸೋಲು ಫಿಕ್ಸ್ ಅಂತ ಕ್ರಿಕೆಟ್ ಜಗತ್ತು ಭಾವಿಸಿತ್ತು. ಅದರಂತೆ ಹದಿನಾಲ್ಕನೇ ಓವರ್ನವರೆಗೂ ಪಂದ್ಯ ಪಾಕಿಸ್ತಾನದ ಕಂಟ್ರೋಲ್ನಲ್ಲೇ ಇತ್ತು. ವಿನ್ನಿಂಗ್ ಪ್ರೆಡಿಕ್ಷನ್ ಕೂಡ ಪಾಕಿಸ್ತಾನದ ಪರ ಇತ್ತು. ಆದರೆ ಬೂಮ್ರಾ ಮ್ಯಾಜಿಕ್ಗೆ ಪಾಕ್ ತತ್ತರಿಸಿ ಹೋಯಿತು. ಒಟ್ಟಾರೆ ಪಂದ್ಯದಲ್ಲಿ ನಾಲ್ಕು ಓವರ್ ಬೌಲಿಂಗ್ ಮಾಡಿದ ಬೂಮ್ರಾ ಹದಿನಾಲ್ಕು ರನ್ಗೆ ಮೂರು ವಿಕೆಟ್ ಉರುಳಿಸಿದ್ರು. ಒಟ್ನಲ್ಲಿ ಭಾರತೀಯ ಕ್ರಿಕೆಟ್ನಲ್ಲಿ ಇಷ್ಟು ದಿನ ಬ್ಯಾಟ್ಸ್ಮನ್ಗಳಿಗೆ ಮಾತ್ರ ಸ್ಟಾರ್ಡಮ್ ಸಿಕ್ತಿತ್ತು. ಆದ್ರೀಗ ಬೂಮ್ರಾ ಬ್ಯಾಟರ್ಸ್ ಅಷ್ಟೇ ಅಲ್ಲ, ಬೌಲರ್ಗಳು ಕೂಡ ಸ್ಟಾರ್ಗಳೇ ಅಂತ ಪ್ರೂವ್ ಮಾಡಿದ್ದಾರೆ. ಮುಂದಿನ ಪಂದ್ಯಗಳಲ್ಲೂ ಬೂಮ್ರಾ ಅದ್ಭುತ ಪ್ರದರ್ಶನ ನೀಡಲಿ, ಭಾರತಕ್ಕೆ ಮತ್ತಷ್ಟು ಪಂದ್ಯಗಳನ್ನ ಗೆದ್ದುಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.